ಏನ ನಮ್ಮ ಅಣ್ಣನ್ ದೋಸ್ತ ಹೇಳಕಂದ್ರ ಮನಿಗ್ ಬರವ, ಇನ್ನ ಯಾಕೆ ಬಂದಿಲ್ಲ? ಇವೇನ್ರ ನಮ್ಮ ಮನಿಗ್ ಬರ್ಲಿಲ್ಲ ಅಂದ್ರ ನನಗಂತೂ ಕೈಕಾಲ ಆಡಂಗಿಲ್ಲ, ಹೊತ್ತು ಹೋಗಂಗಿಲ್ಲ ನೋಡು. ಇವ್ ನಮ್ಮ ಅಣ್ಣಾರ ಫೋನ್ ಹಚ್ಬಾರ್ದ ಅವಂಗ ಬಾ ಅಂತಂದು. ನಾ ಹಚ್ಬೇಕಂದ್ರ ನನ್ ಕಡೆನೂ ಫೋನ್ ಇಲ್ಲ.
ಮಳಿ ಒಂದ್ ಜಿಟಿ ಜಿಟಿ ಹತ್ತೈತಿ. ನಮ್ ದೋಸ್ತ ಹೋದಾನೋ ಇಲ್ಲೋ, ಎಲ್ಲಿಗ್ಯಾನೋ ನೋಡ್ಬೇಕಿನ್. ಏ ದೋಸ್ತ,
ಯಾರು ಬಂತ? ಏ ಬಂದ್ ತಡ್ರಿ ಮರ. ಏ ಬಾ ದೋಸ್ತ್ ಬಾ, ಯಾಕೆ ಹೊತ್ತು ಮಾಡ್ದೆ?
ಏನ್ ತಡ ಆತ? ಮತ್ತೇನು ಮಳಿ ಒಂದ್ ಜಿಟಿ ಜಿಟಿ ಬಾಳ ಅದೈತ್ಪ.
ಹತ್ತಿದ ಬಾ ಮರ ನಾವು.
ನನಗೂ ಒಬ್ಗ ಕೂತ್ ಕೂತ್ ಸಾಕಾತ, ಸುಮ್ ಏನ್ ಮಾಡಾಕತ್ತೇನ ಅಂತ ಹೇಳಿ ಹಾದ ಹೋಗ್ಬೇಕತ್ತ ಬಂದಿನಾಳ.
ಇನ್ನೇನ್ ಮಾಡ್ಲಿ, ಸುಮ್ ಕೂತನ ಏನ್ ಮಾಡುವಂತೆ.
ಹೌದೌದು, ಮಳಿ ಒಟ್ಟ ಹೊರಗ ಹೋಗ್ಬಿಡುವಲ್ತ.
ಹಾ, ಮತ್ತೇನ್ರಿ ಚಾ ಏನ್ರಿ ಮಾಡ್ಸೋಣ?
ಏ ಬ್ಯಾಡಪ್ಪ, ಒಂದ್ ಸ್ವಲ್ಪ ನೀರ್ ತುಂಬಾ ಅಂತ ಹೇಳು.
ಚಾ ಮಾಡ್ತಿಲ್ಲ?
ಏ ಬ್ಯಾಡ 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 ಬ್ಯಾಡ.
ಬೇಡ ಆ ತಳ್ಕೊಂಡ್ ಹಂಗಾರ. ಏ ತಂಗಿ ರೂಪಾಕ,
ಹಾ ಅಣ್ಣ,
ಒಂದ್ ನೀರ್ ತೊಂಬರ್ವಾ.
ತಂದೆ ಅಣ್ಣ. ಅಯ್ಯವ್ವಾ, ನಾ ಅನ್ಕೊಂಡಂಗಂತೂ ನಮ್ಮ ಅಣ್ಣನ್ ದೋಸ್ತ್ ಬಂದ. ಇವತ್ ಹೆಂಗಾರ ಮಣ್ಣ ಅವ್ನ್ ಲವ್ ಮಾಡೋ ವಿಷಯ ಅವ್ನ್ ಗೊತ್ತಾಗ್ಬೇಕ. ಇವತ್ ಏನ್ರ ಯಾಕಾಗ್ಲದ ಹೇಳೇ ಬಿಡ್ತೀನಿ ಇವತ್ತು ಅವಂಗ. ತಗೋರಿ
ತೋರ್ಪ ನೀರ್ ಕುಡಿ ಸಕಾಸ ಮತ್ತ.
ಅಣ್ಣ, ಚಾ ಮಾಡ್ಕೊಂಡ್ ಬರ್ಲಿ?
ಚಾ ಏನವ ಮತ್ತೆ ಚಾನ ಬ್ಯಾಡತಾನು.
ಏ ಬ್ಯಾಡ ದೋಸ್ತ.
ಒಂದ್ ಕಪ್ ಮಾಡಿಸ್ತಿಲ್ಲ.
ಏ ಒಟ್ಟ ಬ್ಯಾಡ.
ಅಣ್ಣ ಹೊರಗ್ ಮಳೆ ಫುಲ್ ಐತ್, ಮಳ್ಯಾಗ ಬಂದಾರ ತೋರ್ಸ್ಕೊಂಡ್ ಪಾಪ.
ಹ್ಞೂ ನಾನು ಅದನ್ನ ಕಾಳಜಿ ಮಾಡತನ ಕರೆ, ಅವ ಯಾಕ ಹಿಂಗ್ ಮಾಡತನ?
ಚಾ ಬ್ಯಾಡ ಬ್ಯಾಡ ಹೇಳ್ರಿ.
ನಾಷ್ಟಾರ ಇಡ್ಲಿ ಹಾಕೊಂಡ್ ಬರ್ಲೇನ್ರಿ?
ಬ್ಯಾಡ ಬ್ಯಾಡ್ರಿ.
ಎರಡ್ ಪೀಸ್ ತಗೋ.
ಎರಡ್ ಪೀಸು ಬೇಡ, ಒಂದ್ ಪೀಸು ಬೇಡ.
ಹ್ಮ್, ಏ ಹಿಂಗ್ಯಾಕ?
ಏನಿಲ್ಲ, ನೀವೊಮ್ಮೆ ಎರಡ್ ಪೀಸ್ ಅಂದ್ಯಾ, ಅದಕ್ ನನಗೂ ಒಂದ್ ಸ್ವಲ್ಪ ಭಯ ಬಂದಂಗಾತ. ಯಾಕಂದ್ರ ಈಗ ಮೊದ್ಲ ಶ್ರಾವಣ ಐತ್ಲೆ.
ನಾನು ಪೀಸ್ ಅಂದ್ರ ಇಡ್ಲಿ ಇಡ್ಲಿ ಎರಡ್ ಪೀಸ್ ಅನ್ನಿಪ್ಪ, ನೀ ಏನ್ ತಿಳ್ಕೊಂಡೆ?
ಇಡ್ಲಿ ಎರಡ್ ಪೀಸ್ ಅಂದ್ಯಾ ನೀ?
ಅಯ್ಯೋ ಮಕಾಶಿ ಓಯ್ವ,
ಹಾ, ಮನ್ ಪಂಚಮ್ಯಾನ್ ಉಂಡಿ ಅದಾವ, ಅವನರ್ ತರ್ಲೇನ?
ಅವು ಬೇಕನ್ಪ ಪಂಚಮಿ ಆಗದ ಎರಡು ಉಂಡಿದಾವ ತಡ ಅವನಾಗತ್ತ ಕೊಡ್ಸಾಲ ತಿನ್ನು ಅಲ್ಲೇ ನಾವು.
ಏ ಬ್ಯಾಡ. ಏ ಬ್ಯಾಡ ದೋಸ್ತ.
ಯಾಕೋ ತಾನು.
ಸರಿ ಬಿಡಣ. ಇವೇನ ಬಂದಾಗ ಒಂದ್ ಪಟಾಯಿಸ್ಬೇಕಂದ್ರ ಇವ್ ನನ್ ಕಡೆ ವಿಚಾರ ಮಾಡಂಗಿಲ್ಲ ನೋಡು. ಬರೇ ನಮ್ಮ ಅಣ್ಣನ್ ಕಡೆ ನೋಡ್ಕೋತ ಕುಂತ್ ಬಿಡ್ತಾನ. ಇವ್ನ್ಗ್ ಹೆಂಗಾರ ಹೇಳ್ಬೇಕು ನಾನೀಗ?
ಇದ್ಯಾವ್ದಪ್ಪ ಇಂಥ ಹೊತ್ನಾಗ ಫೋನ? ಏ ದೋಸ್ತ, ಒಂದು ಅರ್ಜೆಂಟ್ ಕಾಲ್ ಬಂತೆ, ಒಂದ್ ಸ್ವಲ್ಪ ಮಾತಾಡ್ತಾನು, ಇಲ್ಲೇ ಕೊಂಡ್ರಿ.
ಹಾ,
ಹಾ ಕುಂಡ್ರಿ, ಏ ಇಲ್ಲೇ ಕೊಂಡ್ರಿ.
ಜಲ್ದಿ ಬಾ ಮತ್ತ.
ಹಲೋ, ಏನಾತು? ಯಾಕೋ ಏನಾತದ ಹಂಗ? ಅಲ್ಲ ಪಾಪ, ಇನ್ನ ಸಣ್ಣ ವಯಸ್ಸು. ಹಾ ಅಲ್ಲ
ಅಲ್ರಿ, ಸ್ವಲ್ಪ ಚಾರ ಮಾಡ್ಕೊಂಡ್ ಬರ್ತಿದ್ದೆ ಅಲ್ಲ,
ಏ ಬ್ಯಾಡ್ರಿ,
ಕುಂದ್ರಲ್ರಿ.
ಕುಂಡ್ರಲ್ಲ.
ಹಂಗ್ಯಾಕ್ರಿ?
ಇಲ್ರಿ, ಇರ್ಲಿಲ್ಲ, ಇಲ್ಲೇ ಕೂತನ್ರಿ.
ನಾನ್ ನಿಮ್ ಸಂಬಂಧ ಬೆಳಗಿನಿಂದ ರೆಡಿಯಾಗಿ ಇಷ್ಟು ವೇಟ್ ಮಾಡ್ಕೋತ ಕುಂತೆ, ನೀವು ಅಷ್ಟು ದೂರ ಸರ್ಕೊಂಡ್ರೆ ಹೆಂಗ್ರಿ?
ಅದೇ ಹಂಗ್ರಿ? ಯಾಕ್ರಿ?
ನಾ ನಿಮ್ಗೊಂದ್ ಮಾತ್ ಹೇಳ್ಬೇಕಂತ ಮಾಡೇನಿ.
ನನಗ್ರಿ ಅಂತದೇನ್ರಿ ಮಾತ? ಏನ್ ಹೇಳ್ಬೇಕತ್ ಮಾಡಿರಿ?
ನಾ ಬಾಳ ದಿನ ಆತ್ರಿ ನಿಮ್ಮನ್ ಬಾಳ ಅಂದ್ರ ಬಾಳ ಇಷ್ಟ ಪಡತೇನ್ರಿ ನಾ. ಆದ್ರ ನಮ್ಮ ಅಣ್ಣನ್ ಮುಂದೆ ಯಾವ್ದೇ ಕಾರಣಕ್ಕೂ ಹೇಳ್ಬೇಡ್ರಿ.
ಖರೇನ ನೀ ನನ್ ಲವ್ ಮಾಡಾಕತ್ತೀಯ?
ಹೌದಾ, ನಿಜವಾಗ್ಲೂ ನಾನ್ ನಿಮ್ ಪ್ರೀತಿ ಮಾಡತೇನಿ. ಮತ್ ನೀ ನನ್ ಇಷ್ಟ ಪಡತಿಲ್ಲ
ನೋಡು, ಈ ಮಾತ ನಿನ್ ಬಾಯಲ್ಲಿನ ಬತ್ತ. ನಾನ ಹೇಳ್ಬೇಕಂದ್ರ ನನಗ್ ಧೈರ್ಯ ಆಗವಲ್ಗಿತ್ತ. ಅದ್ರ ಸಂಬಂಧ ನೀನ ಹೇಳಿದಿ ಚಲೋ ಆತ.
ಅಂದ್ರ ಬಾಳ ದಿವ್ಸದಿಂದ ಆಸೆ ಇಟ್ಕೊಂಡ್ ಕುಂತಿದ್ದೇನ್ ಮನಸ್ಸೊಳಗ, ಮತ್ ನನ್ ಮುಂದೆ ಯಾಕೆ ಹೇಳಿಲ್ಲ ನೀನು?
ಓ, ನೀ ನಮ್ ದೋಸ್ತನ್ ತಂಗಿ ಐತಿ ಅಂತ ಹೇಳಿ ಸುಮ್ ಬಿಟ್ಟನ. ಅದ ನೀ ಬ್ಯಾರೆ ಜಾಗದಾಗ ಇದ್ದಂದ್ರ ಎನಕ ಎತ್ತಕೊಂಡ್ ಹೋಗ್ಬಿಡ್ತೀನಿ.
ಸೀದಾ ಸ್ಟೇಷನ್ ಹೋಗ್ರಿ. ಸ್ಟೇಷನ್ ಹೋಗಿ ಭೇಟಿಯಾಗಿ ಅದ ಏನೈತೆ ಎಲ್ಲ ಅಲ್ಲೇ ಬಗೆಹರಿಸ್ಕೊಂಡ್ಬಿಡ್ರಿ. ನನಗೆ ಇನ್ನೇನ್ ಫೋನ್ ಹಚ್ಚಬೇಡ್ರಿ ನೀವು. ಏನು ಒಂದ್ಸಲ ಹೇಳ್ತಾರೋ, ಎರಡ್ ಸಲ ಇದು ಹೇಳ್ತಾರೋ, ಚಂತನ ಅದನ್ನೇ ಹೇಳುದನ.
ಏನ್ ಸಂಬಂಧ? ದೋಸ್ತನ್ ತಂಗಿನ ಏನ್ರ ಲವ್ ಮಾಡ್ಬಾರ್ದಂತ ಏನ್ರ ಇದನ್ನ ಐತೆನ? ಯಾಕಂದ್ರ ಅವ್ರಿಗೆ ಮನಸ್ಸಿರಲ್ಲ, ಅವ್ರಿಗೆ ಪ್ರೀತಿ ಮಾಡ್ಬೇಕನ್ನೋ ಹಂಬಲ ಇರಲ್ಲ.
ಎಲ್ಲ ಹೋಗ್ಲಿ ಬಿಡು. ಒಂದ್ ವೇಳೆ ಇದ ನಂದು ನಿಂದು ವಿಷಯ ನಿಮ್ ಅಣ್ಣಾಗ ಗೊತ್ತಾದ್ರ ಅವಂದು ನಂದು ಪಾಪ ದೋಸ್ತಿ ಅಳಗಲಕತಿ, ಹೆಂಗ್ ಮಾಡೋದು?
ನಮ್ಮ ಅಣ್ಣನ ಬಗ್ಗೆ ತಲೆ ಕೆಡ್ಸ್ಕೋಬೇಡ. ನಮ್ಮ ಅಣ್ಣಾಗ ಹೇಳೋ ಜವಾಬ್ದಾರಿ ನಮ್ದ, ನಮ್ ಪ್ರೀತಿ ವಿಷಯ. ನಮ್ಮ ಅಣ್ಣ 100% ನಮ್ ಪ್ರೀತಿ ಒಪ್ಕೊಂಡ್ ಮದ್ವಿ ಮಾಡೇ ಮಾಡಿಸ್ತಾನ ಅನ್ನೋದ್ ನಮ್ಮ ಅಣ್ಣನ ಮೇಲೆ ಅಷ್ಟ್ ನಂಬಿಕೆ ಐತ್ ನಂಗ್. ನಮ್ಮ ಅಣ್ಣನ ಮೇಲೆ ಅಷ್ಟ್ ನಂಬಿಕೆ ಇದ್ದಿದ್ದಕ್ಕೆ ನಾನ್ ನಿನ್ ಲವ್ ಮಾಡಕ್ ಒಪ್ಕೊಂಡಿದ್ದೆ.
ದೊಡ್ಡ ಶಣ ಹೇಳಿ ಸಾಕಿನ. ಏನ್ ಕಿಸ್ವಾಗಳು ಬರೇ ಇದನ್ನ ಮಾಡಿ ನೀವು. ಹಾ, ಇಡ ಇಡ.
ಏನಾಯ್ತಣ್ಣ?
ಏನ್ ನಮ್ಮ ಹಂಗ ಇರ್ತಾವ ಕದ್ದಿ. ಯಾಕ ಮ್ಯಾಗ ನಿಂತಿ
ಇಲ್ಲ, ನಾ ಮತ್ ಚಾದ್ ಬೇಕನ ಅಂತಂದ್ ಕೇಳಾಕ್ ನೀನೇ ಬ್ಯಾಡ ಅಂತ.
ಹೆಂಗ?
ಹಾ.
ಆತ ಹೋಗ ಹೋಗ್ ಹೋಗ. ಕಿರಿಕಿರಿ ಬಾಳ ಮಂದಿದ.
ಏ ಬಾಳ ಕಿರಿಕಿರಿ ಮಾರ್ರೆ.
ಹಾ, ಏನ್ ಕಿರಿಕಿರಿ ಮಾರ, ದಿನ ಇದನ್ನೊಂದ್ ಬಳೆ ಒಂದಲ್ದ ಒಂದ್ ಫೋನ್ ಹಚ್ತಾವ.
ಇರ್ಲಿ ಬಿಡು ದೋಸ್ತ, ಟೈಮ್ ಆಗೈತೆ, ನಾ ನಡಿತೀನಪ್ಪ ಹಂಗಾರ.
ಹಾ ಹೌದು, ಹೋಗಿ ಹಂಗಾರ ಆತಪ್ಪ.
ಹಾ ಹೋಕನ್.
ಮತ್ ಏನ್ ಹಂಗ ಬಂದಿ ಹಂಗ ಹೊಂಟಿ? ಏನ್ ಚಾ ಕುಡಿಲಿಲ್ಲ, ನಾಷ್ಟ ಮಾಡ್ಲಿಲ್ಲ,
ಏ ಬ್ಯಾಡಳ, ಚಾ ಕುಡ್ದಿದ್ಕೆ ಹೆಚ್ಚಿಂದ.
ಹಿಂಗತೆ ಆತ ಬಾ.
ಹ್ಮ್.
ಏನಪ್ಪ ದೋಸ್ತ ಹಿಂಗ ಹೋಗಿರ್ತೀಯ ದೋಸ್ತ?
ಹಾ ಹೋಗಿ ಬಾ.
ಹೋದಪ್ಪ.
ನೋಡ್ರಿ ಎಂತ ದೋಸ್ತ ಹತ್ರ ಹಿಂಗಿರ್ಬೇಕ್ರಿ ದೋಸ್ತಿ ಅಂದ್ರೆ ಹಿಂಗಿರ್ಬೇಕು. ಅವ್ನು ಜೀವಕ್ಕೆ ಜೀವ ಕೊಡ್ತಾನ ದೋಸ್ತ ಅಂದ್ರ. ಆದ್ರೆ ಏನ್ ಮಾಡೋದು ಪಾಪ, ಏನ್ ಚಾ ಕುಡ್ಲಿಲ್ಲ, ನಾಷ್ಟ ಮಾಡ್ಲಿಲ್ಲ, ಒಂದ್ ಗುಟಕ್ ನೀರು ಕುಡ್ದು ಹಂಗ ಹೊಂಟ. ಇವ್ ಕಿರಿಕಿರಿ ನನಗ. ಮತ್ತ ಚಂತನ ಫೋನ್, ಹಲೋ ಅವ್ನು ಏನಕ್ಕ ಏನಾತು?
ಹೆಂಗಾದ್ರು ಒಂದ್ ತಾಸ್ ಬಿಟ್ಟು ಬಾ, ನಾನು ಹೋಗಿ ಎಷ್ಟೊತ್ತಾಯ್ತು. ನಮ್ಮ ಅಣ್ಣ ದೇವಸ್ಥಾನಕ್ಕೆ ಹೋಗಿ ಬರ್ತೇನೆ ಅಂತ ನಮ್ಮ ಅಣ್ಣ ಹೇಳಿ ಹೋಗ್ಬಿಡ್ತೀನಿ ಅಲ್ಲಿ. ಅಣ್ಣ, ನಾ ಸ್ವಲ್ಪ ದೇವಸ್ಥಾನ ಮಟ್ಟ ಹೋಗ್ಬರ್ತೀನಿ.
ಏನು? ಹೌದ್ ದೇವಸ್ಥಾನಕ್ಕೆ
ನೀ ಇನ್ನೂ ನಾಷ್ಟ ಮಾಡಿಲ್ಲ, ಇಡ್ಲಿ ಮಾಡೇನಿ, ಬೇಕಂದ್ರ ಇಡ್ಲಿ ತಿನ್ಕೊಂಡು ಕುತ್ಕೊಂಡ್ಬಿಡು.
ಬರೇ ದಿನ ಅದ ಅಂತ ಬರೇ ಇಡ್ಲಿನ ಮತ್ತೊಂದ್ ಏನ್ರಿ ಮಾಡ್ತವ ಸ್ವಲ್ಪ.
ಮಾಡ್ತೀನಿ ತಗೋಣ, ಇವತ್ತೊಂದಿನ ಇಡ್ಲಿ ಐತಿ, ಇಡ್ಲಿ ತಿನ್ನು.
ನನಗಂಕರ ಇಡ್ಲಿ ತಿಂತೇನ್ ಸಾಕ ಹೋಯ್ತು ನೋಡುವ.
ನಾ ದೇವಸ್ಥಾನ ಮಟ್ಟ ಹೋಗ್ಬರ್ತೀನಿ ಅಣ್ಣ, ಲೇಟ್ ಆಗೈತಿ.
ದೇವ್ರ ಹಿಂಗ ಹೊಂಟೇನ, ಮತ್ತೇನ್ ಕಾಯಿ ಅದೇನಿಲ್ಲ
ಅಣ್ಣ ಹೊರಗೆ ಇಟ್ಟು ಬಂದೇನಲ್ಲಿ, ನಿಂಗ್ ಹೇಳಿ ಹೋದ್ರ ಆತಂದ್ ಬಂದೆ ನಾನು.
ಹಿಂಗ ಆತ ಹೋಯ್ ಬಾ, ಹೋಯ್ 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 ಬಾ.
ಹಾ ಹೋಗ್ಬರ್ಲ ಅಣ್ಣ?
ಎಷ್ಟೊತ್ತಾದ್ ಬರೋದ?
ಏನ್ ಮಾಡ್ಲಿ, ಮಳ್ಯಾ ತೋರ್ಸ್ಕೊಂಡ್ ಬಂದೇನಲ್ಲಿ.
ಒಂದ್ ತಾಸ್ ಬಿಟ್ಟು ಬರ್ತಾನ ಅಂತ ಕೇಳ, ಈಗ ಬಂದಿ ತಗೋ, ನಿನ್ ಸಲುವಾಗಿ ಫೋನ್ ತಂದೇನ, ಇದನ್ನ ಇಟ್ಕೋ.
ತಗೊಂಡ್ ಬಂದಿ?
ಹಾ, ಮತ್ತ ನೋಡಿಲಿ, ನಿಮ್ಮ ಅಣ್ಣ ಒಟ್ಟ ಗೊತ್ತಾಗಬಾರ್ದ.
ಇಲ್ಲ ಅಣ್ಣ, ಅಣ್ಣ ಗೊತ್ತಿಲ್ಲಂಗ ಮೇಂಟೈನ್ ಮಾಡ್ತೀನಿ ನಾನು.
ಹಾ, ನೀ ಹ್ಯಾಂಗ್ ಮುಚ್ಚಿಟ್ಕೋತೀವೋ ಗೊತ್ತಿಲ್ಲ, ಒಟ್ಟ ಮುಚ್ಚಿಟ್ಕೋ.
ಹಾ,
ಮತ್ ನಿಮ್ಮ ಅಣ್ಣ?
ನಮ್ಮ ಅಣ್ಣ ಮನ್ಯಾಗ ಅದಾನ. ಇಡ್ಲಿ ಮಾಡಿದ್ನೆಲ್ಲ, ನಾಷ್ಟ ಮಾಡೋಣ ನೀನು, ನಾ ದೇವಸ್ಥಾನಕ್ಕೆ ಹೋಗ್ಬರ್ತೇನೆ ಅಂತ ಹೇಳಿ ಬಂದ್ಬಿಟ್ಟೆ.
ಹೌದಾ, ಆಯ್ತ.
ಹಾ.
ಎಲ್ಲ ನೀನು ಟೈಮ್ 4 ಆಗೋತು, ತಂಗಿನ ಬರವಳ
ನಾ ಫೋನ್ ಹಚ್ಚಿದಾಗ ಒಮ್ಮೆ ಫೋನ್ ಎತ್ತಬೇಕ, ಇಲ್ಲಿಕಂದ್ರ ಮತ್ ನಿಮ್ ಮನಿಗೆ ನಾ ಬರತನ. ಮತ್ತ
ಮಾಡಿ ಮತ್ತ ಬಂದ್ ಹಿಂದಿ ನಮ್ಮ ಅಣ್ಣ ಇದ್ದಾಗ, ನಮ್ಮ ಅಣ್ಣ ಇಲ್ಲ ನಾನ ನಿಂಗ್ ಫೋನ್ ಮಾಡಿ ನಾನ ಕರ್ಸ್ಕೋತೇನಿ, ನೀ ಒಟ್ಟ ತಲೆ ಕೆಡಿಸ್ಕೋಬೇಡ.
ಯಾಕೆ ತಲೆ ಕೆಡ್ಸ್ಕೊಳ್ ನಿನ್ ಬಗ್ಗೆ? ನೀನ ನನ್ನ ಬಗ್ಗೆ ತಲೆ ಕೆಡ್ಸ್ಕೊಂಡಿ.
ಇಲ್ಲಿ ಕಾಣವಳಕಿ ಇಲ್ಲ. ಸುಮ್ ನಾನ ಒಂದ್ ರೌಂಡ್ ಹೋಗಿ ಬರ್ತೀನಿ ತಡೀನಿ. ಎಲ್ಲಿ ಹೋಗ್ಯಾಳ ಏನ್ ಸುದ್ದಿ? ಯಾವ ದೇವ್ರಿಗೆ ಯಾರಿಗೆ ಗೊತ್ತ? ಊರಾಗ ಒಂದ್ 108 ದೇವ್ರದಾವು, ಎಲ್ಲವ ಈ ಕಡೆ ಹೋಗ್ಕಳಾಕ. ಯಾಕರ ಎಲ್ಲವ ಅಂದ್ರ ಆಕಿ ಬಾಳ ಜೀವ, ಬಾಳ ಭಕ್ತಿ ಆಕಿಗೆ, ಅಲ್ಲಿ ಹೋಗಿರ್ತಾಳ. ಹೋಗ್ಬರ್ ತಡಿ ಒಂದ್ ರೌಂಡ್.
ಸೈಕಲ್ ಮುಟ್ಟ ಚಾವಿ ಐತಿಲ್ ಮತ್ತೆ? ಆಯ್ತು ಆಯ್ತು, ಎಲ್ಲಿ ಐತ್ ನೋಡೋಣ, ಅಲ್ಲಿ ಐತೆ ನೋಡೋಣ. ಹಾ.
ಅಂದ್ರ ನಿಂಗ್ ನನ್ ಮ್ಯಾಲ್ ಮನಸ್ಸಿಲ್ಲೇನ?
ಮನಸ್ಸಿಲ್ಲ ಹಂಗ ಹಿಂಗ ಯಾಕತ್ತಿ? ನಿನ್ ಮ್ಯಾಲ ಮನಸ್ಸಿಲ್ದನ ನಾ ನಿನ್ನ ನನ್ನ ಮನಿಗ್ ಕರ್ಸಿನೇನ? ಮತ್ತ ಮೊಬೈಲರ ಯಾಕೆ ಕೊಂಡಿಸ್ಕೊಡ್ತೀನಿ ಹೇಳು?
ನೀ ಹಂಗ್ಯಾಕ್ ಹೆದರ್ಕೋತ ಮಾತಾಡತಿ?
ಹೆದರ್ಕೋತಂದ್ರ ನಿಮ್ಮ ಅಣ್ಣ ನನ್ನ ದೋಸ್ತ, ಏಟಾದ್ರೂ ಹೆದರಿಕೆ ಬರೋದಲ್ಲ.
ನೀ ಏನ್ ತಲೆ ಕೆಡ್ಸ್ಕೊಡ, ನಮ್ಮ ಅಣ್ಣ ಇಲ್ಲೇನ್ ಬರ್ತಾನೇನ?
ನಿಮ್ಮ ಅಣ್ಣ ಏನ್ ಇಲ್ಲಿ ಬರಂಗಿಲ್ಲ ಖರೆ, ಅಂದ್ರು ಅವಂದು ನಂದು ದೋಸ್ತಿಲ್ಲ, ಒಂದ್ ಸ್ವಲ್ಪ ಭಯ ಬರೋದಲ್ಲ.
ನೋಡ, ನಾನ್ ನಿಂಗ್ ಪ್ರೀತಿ ಮಾಡತೇನಿ, ನೀ ನಂಗ್ ಪ್ರೀತಿ ಮಾಡತಿ. ನಮ್ಮ ಅಣ್ಣಾಗ ಅವ್ರಿಗೆ ಇವ್ರಿಗೆ ಹೆದರೋ ಅವಶ್ಯಕತೆ ಇಲ್ಲ, ನಾವ್ ಹಿಂಗ ಇರೋಣ.
ಓ, ನೀ ಇಟ್ಟ ಮನ್ಸಾರೆ ನನ್ ಮ್ಯಾಲ ಪ್ರೀತಿ ಇಟ್ಟಿ ಅಂದ್ರ ನಾವೊಬ್ಬ ಗಂಡಸ, ನಾ ಯಾಕೆ ಅನ್ಸೋದ್ಬೇಕು ಯಾರಿಗಿ? ಬಾ.
ನೀವು ನೀಡ ತಿಳಿತೈತಿಲ್ಲ, ಬಾಗ್ಲಾರ ಹಾಕಿ ಬರೋದ್ರಿ ಅದ್ನ.
ಬಾಗ್ಲ ಹಾಕ್ಲೆ?
ಹಾ, ಹೋರಿ.
ದೋಸ್ತ್ ಒಳಗ ಅದ ಲ್ಯಾಂಬಲ್ಲ ಹಾಕಿ ಹೋಗ್ಯಾನ? ಇಲ್ಲ, ಬರೀ ಕೊಂಡಿ ಅಟ್ಟ ಹಾಕ್ಯಾಕಂತಾನು. ಒಳಗ ಅದ ಲ್ಯಾಂಬಲ್ಲ ನೋಡುನ್ ತಡಿ. ಅವನೋಟ್ ಕೇಳಿ ಮುಂದ್ ಹೋದ್ರ ಆತ. ಇಟ್ಟ ಇಟ್ಟಲ್ಲ. ಏ ದೋಸ್ತ, ಏ ಹಾ ಇಲ್ಲ ಹ್ಞೂ ಇಲ್ಲ. ಏ ದೋಸ್ತ, ಅಲ್ಲ ಮಕಾಶಿ.
ಅಣ್ಣ.